ಕಣ್ಣುಗಳನ್ನು ಮುಚ್ಚಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿಸುವಂತಹ ಪ್ರೀತಿಯುಳ್ಳ ಪರಲೋಕದಲ್ಲಿರುವ ನಮ್ಮ ತಂದೆಯಾದ ದೇವರೇ, ನಿಮ್ಮ ಉನ್ನತವಾದ ಶ್ರೇಷ್ಠವಾದ ನಾಮಕ್ಕೆ ಸ್ತೋತ್ರಗಳು, ವಂದನೆಗಳು ತಂದೆ. ಅಪ್ಪ, ಎಷ್ಟೋ ದಿನದಿಂದ ಎದುರು ನೋಡ್ತಿರುವಂಥ ಈ ಕಾರ್ಯಕ್ರಮವನ್ನು ನಿಮ್ಮ ಕೃಪೆಯಿಂದ ತಂದೆ ಕ್ಷೇಮವಾಗಿ ನಡೆಸಿಕೊಂಡು ಅಪ್ಪ, ಈ ದಿನ ನಾವು ಈ ದಿನದ ಕಾರ್ಯಕ್ರಮ ನೋಡುವಂಥ ಭಾಗ್ಯವನ್ನು ನಮ್ಮೆಲ್ಲರಿಗೂ ಸಹ ದಯಪಾಲಿಸಿ ಕೊಟ್ಟಿದ್ದಕ್ಕಾಗಿ ನಿಮಗೆ ಸ್ತೋತ್ರಗಳು, ಕೃತಜ್ಞತೆಗಳು ತಂದೆ. ಈ ದಿನದ ಕಾರ್ಯಕ್ರಮದಲ್ಲಿ ಪ್ರಾರಂಭದಿಂದ ಹಿಡಿದು ಒಂದು ಮಧ್ಯಾಹ್ನ ವೇಳೆವರೆಗೂ ಅದ್ಭುತ ರೀತಿಯಲ್ಲಿ ನೀವೇ ಜೊತೆಯಾಗಿದ್ದು ನಿಮ್ಮ ಸೇವಕರ ಮೂಲಕ ನಮ್ಮನ್ನು ಬಲಪಡಿಸಿರುವುದಕ್ಕಾಗಿ ನಿಮಗೆ ಸ್ತೋತ್ರಗಳು, ವಂದನೆಗಳು ತಂದೆ. ಹಾಗೆಯೇ ಈ ಒಂದು ಮಧ್ಯಾಹ್ನದಿಂದ ನಡೆಯುವಂಥ ಕಾರ್ಯಕ್ರಮವನ್ನು ನಿಮ್ಮ ಕೈಗೊಪ್ಪಿಸಿಕೊಡ್ತಾ ಇದ್ದೀನಿ ತಂದೆ, ನೀವೇ ಜೊತೆ ಇದ್ದು ನಡೆಸಿರಿ. ಕಲಿತಂಥ ನಿಮ್ಮ ಮಾತುಗಳನ್ನು ಸ್ವಲ್ಪವಾಗಿ ನಾವು ತಂದೆ ಧ್ಯಾನಿಸ್ತಿರ್ಬೇಕಾದ್ರೆಪ್ಪ, ಹೇಳ್ತಿರ್ಬೇಕಾದಂಥ ನನಗೂ ಪವಿತ್ರಾತ್ಮ ದೇವರ ಸಹಾಯವನ್ನು ಕೇಳುವಂಥ ನಿಮ್ಮ ಮಕ್ಕಳೆಲ್ಲರೂ ಸಹ ಅದನ್ನು ಶುದ್ಧ ಹೃದಯದಿಂದ ಅಂಗೀಕರಿಸುವಂತೆ, ಮನಸ್ಸಿನಲ್ಲಿ ಯಾವುದೇ ರೀತಿ ಕಲ್ಮಶಗಳಲ್ಲಿ ಇಟ್ಟುಕೊಳ್ಳದಂತೆ ಶುದ್ಧ ಮನಸ್ಸಿನಿಂದ ಅಂಗೀಕರಿಸಿ ಆ ಮಾತುಗಳ ಪ್ರಕಾರ ಜೀವಿಸುವುದಕ್ಕೆ ಸಾತ್ವಿಕವುಳ್ಳ ಮನಸ್ಸನ್ನು ದಯಪಾಲಿಸಬೇಕೆಂದು ಕೇಳಿಕೊಳ್ಳುತ್ತಾ ಈ ನನ್ನ ಚಿಕ್ಕ ಪ್ರಾರ್ಥನೆಯನ್ನು ನಮ್ಮ ರಕ್ಷಕರು, ಒಡೆಯರು, ಪ್ರಪಂಚಕ್ಕೆ ಮೋಕ್ಷ ಪ್ರದಾತರಾಗಿರುವಂಥ ಯೇಸು ಕ್ರಿಸ್ತರ ಸರ್ವಶ್ರೇಷ್ಠವುಳ್ಳ ನಾಮದಲ್ಲಿ ನಿಮಗೆ ಸಮರ್ಪಿಸಿ ಬಿಡು ಎಂದುಕೊಳ್ತಾ ಇದ್ದೇನಪ್ಪ ಪರಲೋಕದಲ್ಲಿರುವ ನಮ್ಮ ತಂದೆಯೇ, ಆಮೇನ್. ಓಕೆ ಪ್ರಿಯರೇ, ಮೊಟ್ಟ ಮೊದಲನೇದಾಗಿ ಈ ರೀತಿಯಲ್ಲಿ ನಿಮ್ಮ ಹತ್ರ ದೇವರ ಮಾತುಗಳನ್ನು ಹಂಚಿಕೊಳ್ಳುವುದಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಂದೆಯಾದ ದೇವರಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಹಾಗೆಯೇ ಈ ಕರ್ನಾಟಕದಲ್ಲಿ ಮುಖ್ಯವಾಗಿ ಸುವಾರ್ತೆ ಅಂದರೆ ಸತ್ಯ ಸುವಾರ್ತೆ ಪ್ರತಿಯೊಂದೊಂದು ಮೂಲೆಗಳಲ್ಲಿ ಸಹ ಹೋಗ್ಬೇಕೆನ್ನುವಂಥ ಉದ್ದೇಶದಿಂದ ಈ ರೀತಿಯಾಗಿ ಯೌವನಸ್ಥರಾದಂಥ ನಮ್ಮನ್ನು ಆತ್ಮಿಕವಾಗಿ ಬಲಪಡಿಸುತ್ತಾ, ಪ್ರೋತ್ಸಾಹ ಕೊಡುತ್ತಾ ಈ ರೀತಿ ಅವಕಾಶಗಳನ್ನು ಮಾಡಿಕೊಡ್ತಿರುವಂಥ ದೈವ ಸೇವಕರು, ನಮ್ಮ ಆತ್ಮಿಕ ತಂದೆಯವರಾಗಿರುವಂಥ ರಾಮು ಸರ್ ಅವರಿಗೆ ಸಹ ನನ್ನ ಮನಸ್ಫೂರ್ತಿಯಿಂದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆಯೇ ಈ ದಿನ ದೇವರ ಮಾತುಗಳನ್ನು ಕೇಳಲು ಬಂದಂತಹ ಕರ್ತನಲ್ಲಿ ಪ್ರಿಯರು, ಆತ್ಮೀಯರು ಆಗಿರುವಂಥ ನಿಮ್ಮೆಲ್ಲರಿಗೂ ಸಹ ನಾನು ವಂದಿಸ್ತಾ ಇದ್ದೇನೆ. ಪ್ರಿಯರೇ, ಎಲ್ಲರಿಗೂ ಸಹ ವಂದನೆಗಳು. ಓಕೆ, ಈ ದಿನ ನಾವು ಆಲೋಚನೆ ಮಾಡೋದಕ್ಕೆ ಹೊರಟಿರುವಂತಹ ಅಂಶದ ಹೆಸರು ಬಂದ್ಬಿಟ್ಟು ಯಾರು ನಿನ್ನ ಶತ್ರು. ಈ ದಿನ ನಾವು ಆಲೋಚನೆ ಮಾಡೋದಕ್ಕೆ ಹೊರಡ್ತಿರುವಂತಹ ಅಂಶದ ಹೆಸರು ಬಂದ್ಬಿಟ್ಟು ಯಾರು ನಿನ್ನ ಶತ್ರು. ಪ್ರಿಯರಾದ ದೇವರ ಮಕ್ಕಳಿರ, ಈ ಒಂದು ಪ್ರಶ್ನೆ ಅಕ್ಷರಗಳಲ್ಲಿ ನಾವು ನೋಡೋದಕ್ಕೆ ಒಂದು ಚಿಕ್ಕ ಒಂದು ಪ್ರಶ್ನೆಯಾಗಿ ಕಾಣ್ಬೋದು. ಆದರೆ ಇದರ ಒಳಗಡೆ, ಇದರ ಹಿಂದೆ ಇರುವಂತಹ ಉತ್ತರವನ್ನು ದೈವ ಜ್ಞಾನ ಗ್ರಂಥ ಅಂದರೆ ದೇವರ ಮನಸ್ಸನ್ನು ತಿಳಿಸುವಂಥ ಸತ್ಯವೇದ, thank you, ದೈವ ಜ್ಞಾನ ಗ್ರಂಥ ತಿಳಿಸುವಂಥ ಉತ್ತರವನ್ನು ನಾವೆಲ್ಲರೂ ಸಹ ನೋಡಿದರೆ ಪ್ರಪಂಚದಲ್ಲಿರುವ ಪ್ರತಿಯೊಬ್ಬ ಮಾನವನು ಸಹ ಆಶ್ಚರ್ಯಕ್ಕೂ ಒಳಗಾಗಬೇಕು ಪ್ರಿಯರೇ. ಅಂತಹ ಒಂದು ಉನ್ನತವಾದ ಉತ್ತರ.
ಓಕೆ, ನಮ್ಮ ಅಂಶದ ಪಾಠದ ಹೆಸರು ಬಂದ್ಬಿಟ್ಟು ಯಾರು ನಿನ್ನ ಶತ್ರು ಅಂತ ನಾವು ಆಲೋಚನೆ ಮಾಡ್ತಾ ಇದ್ದೀವಿ. ಓಕೆ, ಇಷ್ಟಕ್ಕೂ ಪ್ರಿಯರೇ, ಇದರ ಒಂದು ಹಿಂದೆ ಇರುವಂತಹ ಪರಮಾರ್ಥವನ್ನು, ಸತ್ಯವನ್ನು ಅರಿತರೆ ಪ್ರತಿಯೊಬ್ಬರೂ ಸಹ, ಪ್ರಪಂಚದಲ್ಲಿರುವ ಪ್ರತಿಯೊಬ್ಬ ಮಾನವರು ಸಹ ಆಶ್ಚರ್ಯಕ್ಕೊಳಗಾಗಬೇಕು ಪ್ರಿಯರೇ. ಯಾಕೆ ಅಂತಂದರೆ ಆ ಒಂದು ಸತ್ಯವನ್ನು, ಆ ಒಂದು ಅದರಲ್ಲಿರುವಂಥ ಪರಮಾರ್ಥವನ್ನು ತಿಳಿಯದೆ ಮನುಷ್ಯರು, ಈ ಸಮಾಜದಲ್ಲಿರುವಂಥ ಮನುಷ್ಯರು ಹೇಗಾಗಿದ್ದಾರೆ ಅಂದರೆ, ಈ ಪ್ರಶ್ನೆಯನ್ನು ನಾವು ಸಮಾಜದಲ್ಲಿರುವವ್ರನ್ನ ಕೇಳಿದರೆ ಒಂದೇ ರೀತಿಯಾದ ಉತ್ತರವನ್ನು ಕೊಡ್ತಾರಾ ಪ್ರಿಯರೇ? ನೀವು ಹೇಳಿ. ಒಬ್ಬರು ಸಹ ಒಂದು ರೀತಿಯಾದಂಥ ಉತ್ತರ, ಅಂದರೆ ಅವರವ್ರಿಗೆ ಇಷ್ಟ ಬಂದ ಹಾಗೆ ಉತ್ತರವನ್ನು ಕೊಡ್ತಾರೆ. ಯಾರು ಸಹ, ಎಲ್ಲರೂ ಸಹ ಈಗ ನೋಡಿ, ನಾವು ರುಚಿಯನ್ನು ಕುರಿತು ಕೇಳಿದ್ರೆ, ಆಕಾಶವನ್ನು ಕುರಿತು ಕೇಳಿದ್ರೆ, ಭೂಮಿಯನ್ನು ಕುರಿತು ಕೇಳಿದ್ರೆ ಎಲ್ಲರೂ ಕೊಡುವಂಥ ಉತ್ತರ ಆಕಾಶ ಒಂದೇ ಭೂಮಿ ಒಂದೇ ಅಂತ ಕೇಳ್ತಾರೆ. ಅದೇ ಪ್ರಕಾರ ರುಚಿಯನ್ನು ಕುರಿತು ನಾವು ನೋಡುವಾಗ ಉಪ್ಪಿನ ರುಚಿ ಉಪ್ಪೇ ಅಂತಾರೆ, ಖಾರದ ರುಚಿ ಖಾರನೇ ಅಂತಾರೆ, ಸಿಹಿ ರುಚಿ ಸಿಹಿನೇ ಅಂತಾರೆ, ಕಹಿ ರುಚಿ ಕಹಿನೇ ಅಂತಾರೆ. ಆದರೆ ಯಾರು ನಿನ್ನ ಶತ್ರು ಅಂತ ಕೇಳಿದರೆ ಯಾರು ಸಹ ಒಂದೇ ಉತ್ತರ ಕೊಡಲ್ಲ ಪ್ರಿಯರೇ. ಯಾಕೆ ಅಂತಂದರೆ ಯಾವ ರೀತಿ ಕೊಡ್ತಾರಂತ ನೋಡುವಾಗ ಒಬ್ಬೊಬ್ಬರು ಒಂದೊಂದು ವಿಧಾನದಲ್ಲಿ ಕೊಡ್ತಾರೆ ಉತ್ತರ, ಒಂದೊಂದು ರೀತಿಯಲ್ಲಿ ಉತ್ತರ ಕೊಡ್ತಾರೆ ಪ್ರಿಯರೇ. ಹೇಗೆ ಅಂತಂತಂದರೆ, ಯಾರು ನಿನ್ನ ಶತ್ರು ಅಂತ ಕೇಳಿದ್ರೆ ಒಬ್ಬರೇನು ನನ್ನ ಕುಟುಂಬದವರೇ ನನಗೆ ಶತ್ರುಗಳು ಅಂತ ಒಬ್ಬರು. ಅದೇ ಪ್ರಕಾರವಾಗಿ ಯಾರು ನಿನ್ನ ಶತ್ರು ಅಂತ ಇನ್ನೂ ಕೇಳಿದ್ರೆ ಇನ್ನೂ ಕೆಲವರು ಹೇಳ್ತಾರೆ ನನ್ನ ಸ್ನೇಹಿತರೇ ನನಗೆ ಶತ್ರುಗಳಂತ. ಯಾಕಪ್ಪ ನಿನ್ನ ಸ್ನೇಹಿತರು ನನಗೆ ಶತ್ರುಗಳು ಅಂತ ನಾವು ಅವ್ರನ್ನ ಕೇಳಿದ್ರೆ, ಇಲ್ಲ ಬ್ರದರ್, ನಾನು ಅವ್ರನ್ನ ನನ್ನ ಪ್ರಾಣದಷ್ಟು ಪ್ರೀತಿಸುವಂಥ ನನ್ನ ಮಿತ್ರನಂತ ಅಂದ್ಕೊಂಡಿದ್ದೆ, ಆದರೆ ಮಿತ್ರನಂತೆ ಇದ್ದು ನನ್ನನ್ನು ದ್ರೋಹ ಮಾಡಿಬಿಟ್ಟ, ಮೋಸ ಮಾಡಿಬಿಟ್ಟ, ಮಿತ್ರದ್ರೋಹಿಯಾದ, ಆದದ್ರಿಂದ ಅವನು ನನಗೆ ಶತ್ರು ಅಂತ. ಇಷ್ಟಕ್ಕೂ ಕುಟುಂಬದವರೇ ನೀನು ಶತ್ರುಗಳಂತ ಅಂದೆ ಅಲ್ಪ, ನಿನಗೆ ಹೇಗೆಪ್ಪ ಶತ್ರು ಅಂತ ಕುಟುಂಬದಲ್ಲಿರುವಂತಹ ಆ ಯಜಮಾನನನ್ನು ಕೇಳಿದ್ರೆ, ಗಂಡನನ್ನು ಕೇಳಿದ್ರೆ ಹೇಳ್ತಾನೆ ಹೆಂಡ್ತಿ ಶತ್ರು ಅಂತ. ಹೆಂಡ್ತಿ ಕೇಳಿದ್ರೆ ಹೇಳ್ತಾರೆ ಗಂಡನ ಶತ್ರು ಅಂತ. ಹಾಗೇನೆ ಮಕ್ಕಳಿಗೆ ಕೇಳಿದ್ರೆ ತಂದೆ ತಾಯಿಗಳೇ ಶತ್ರುಗಳಂತಾರೆ. ಯಾಕೆ ತಂದೆ ತಾಯಿಗಳು ಶತ್ರುಗಳಂತ ಕೇಳಿದ್ರೆ ಪ್ರೇರೆ, ಚಿಕ್ಕ ಮಕ್ಕಳಲ್ಲ, ತಂದೆ ತಾಯಿಗೆ ಬೆಳೆದಿರುವಂಥ ದೊಡ್ಡ ದೊಡ್ಡ ಮಕ್ಕಳು, ಅವ್ರನ್ನ ನಾವು ಕೇಳಿದ್ರೆ ಏನಂತಾರೆ ಅಂತಂದರೆ, ಅಣ್ಣನ ಹೇಳ್ತಾನೆ, ನನ್ನ ತಮ್ಮನಿಗೆ ನನ್ನ ತಂದೆ ತಾಯಿಗಳು ಆಸ್ತಿ ಹಂಚುವಾಗ ನನಗಿಂತ ಒಂದು ಪಟ್ಟು ಹೆಚ್ಚು ಹಂಚಿಬಿಟ್ಟಿದ್ದಾರೆ, ಅದಕ್ಕೆ ನನಗೆ ತಂದೆ ತಾಯಿಗಳಂದರೆ ಶತ್ರು ಅಂತ. ಹಾಗೇನೆ ತಮ್ಮನನ್ನು ಕೇಳಿದ್ರೆ ನನ್ನ ಅಣ್ಣನಿಗೆ ನನಗಿಂತ ಒಂದು ಪಟ್ಟು ಹೆಚ್ಚು ಆಸ್ತಿಯನ್ನು ಕೊಟ್ಟಿದ್ದಾರೆ, ಅದಕ್ಕೆ ನನ್ನ ತಂದೆ ತಾಯಿಗಳು ಶತ್ರು ಅಂತ. ಇಷ್ಟಕ್ಕೂ ಯಾರು ಯಾರಿಗೆ ಶತ್ರು ಪ್ರಿಯರೇ? ಹಿಂಗೆ ನಾವು ಕೇಳ್ಕೊಳ್ತಾ ಹೋದ್ರೆ ಇನ್ನೂ ಟೈಮು ಬಹಳ ಹಿಡಿದು ಬಿಡುತ್ತೆ. ಯಾಕೆಂತಂದ್ರೆ ನಮ್ಮ ದೇಶದವರು ಹೇಳ್ತಾರೆ ಪಾಕಿಸ್ತಾನದವರು ಅಂತ, ಅಂದರೆ ದೇಶ ದೇಶದ ಮಧ್ಯೆ ಶತ್ರುಗಳಂತ, ಅವರು ಇವರು ಶತ್ರುಗಳಂತ ಅಂದುಕೊಳ್ಳುವಂಥದ್ದು ನಡೀತಾ ಇದೆ. ಹಾಗೇನೆ ನಾವು ಕೇಳ್ತಾ ಹೋದ್ರೆ ಈ ರಾಜಕೀಯ ಪಕ್ಷದವ್ರಿಗೆ ಸಹ ನಾವು ಕೇಳಿದ್ರೆ ಯಾರಪ್ಪ ನಿಮ್ಮ ಶತ್ರುಗಳಂದ್ರೆ ನಮ್ಮ ವಿರೋಧ ಪಾರ್ಟಿಯವರೇ, ವಿರೋಧ ಪಕ್ಷದವರೇ ನಮಗೆ ಶತ್ರುಗಳಂತ ಅವರವರ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಪ್ರಿಯರೇ. ಅಂದರೆ ಯಾರಿಂದ ನಮ್ಮ ಒಂದು ಶರೀರಕ್ಕೆ ಹಾನಿ, ಸಮಸ್ಯೆ, ತೊಂದರೆಗಳಿದೆಯೋ ಅವರೇ ನನ್ನ ಶತ್ರು ಅಂತ ಮನುಷ್ಯನು ಡಿಸೈಡ್ ಮಾಡಿದ್ದಾನೆ. ಹೌದಾ? ಹೌದಾ, ಆತ ಅವರೇ ನಮ್ಮ ಶತ್ರು. ಒಬ್ಬ ಮನುಷ್ಯನು ಮತ್ತೊಬ್ಬ ಮನುಷ್ಯನಿಗೆ ಶತ್ರು ಆಗಲಿಕ್ಕೆ ಸಾಧ್ಯನಾ?
ನಾನು ಕೇಳ್ತಾ ಇದ್ದೀನಿ ಕ್ವಶನ್ ಏನಂತಂದ್ರೆ, ಒಬ್ಬ ಮನುಷ್ಯನು ಮತ್ತೊಬ್ಬ ಮನುಷ್ಯನಿಗೆ ಶತ್ರು ಆಗ್ಲಿಕ್ಕೆ ಇಷ್ಟಕ್ಕೂ ಸಾಧ್ಯನಾ ಅಂತ ನಾವು ಕೇಳಿದ್ರೆ ಪ್ರಿಯರೇ, ಇಷ್ಟಕ್ಕೂ ನಮ್ಮ ಟಾಪಿಕ್ ಹೆಸರೇನಂತಂದ್ರೆ ಯಾರು ನಿನ್ನ ಶತ್ರು? ಯಾರು ನಿನ್ನ ಶತ್ರು? ನಿನ್ನ ಶತ್ರು ಯಾರು ಅಂತ ನಿನಗೆ ಅರ್ಥ ಆಗ್ಬೇಕಾದ್ರೆ ಮೊಟ್ಟ ಮೊದಲು ನೀನು ಯಾರು ಅನ್ನುವಂಥದ್ದು ನಿನಗೆ ಅರ್ಥ ಆಗ್ಬೇಕು. ನಿನ್ನ ಶತ್ರು ಯಾರು ಅಂತ ನಿನಗೆ ಗೊತ್ತಾಗ್ಬೇಕಾದ್ರೆ ನೀನು ಯಾರಪ್ಪ ಅಂತ, ನೀನು ಯಾರು ಅನ್ನುವಂಥದ್ದು ನಿನಗೆ ಗೊತ್ತಾಗಬೇಕು ಪ್ರಿಯರೇ. ಈ ವಿಷಯ ಇಲ್ಲಿರುವಂಥ ನಮ್ಮೆಲ್ಲರಿಗೂ ಸಹ ನೀನು ಯಾರು ಅನ್ನುವಂಥ ವಿಷಯ ನಮಗೆ ಗೊತ್ತು ಪ್ರಿಯರೇ. ಆದರೆ ಮತ್ತೊಂದು ಸಾರಿ ನಾವು ಧ್ಯಾನಿಸೋದಾದ್ರೆ ಸತ್ಯವೇದದಲ್ಲಿ ಪ್ರಿಯರೇ, ಮನುಷ್ಯನು ಭೂಮಿ ಮೇಲೆ ಮನುಷ್ಯ ಅಂತ ಕರೆಯಲ್ಪಡಬೇಕಾದ್ರೆ, ಭೂಮಿ ಮೇಲೆ ಮನುಷ್ಯ ಆಗ್ಬೇಕಂದ್ರೆ ಆತ್ಮ ಮತ್ತು ದೇಹದ ಕೂಡಿಕೆ ಪ್ರಿಯರೇ. ಆ ಮಾತು ನಾವು ಎಲ್ಲಿ ನೋಡ್ತೀವಿ ಅಂತಂದ್ರೆ ಆದಿಕಾಂಡ 2ನೇ ಅಧ್ಯಾಯ 7ನೇ ವಚನದಲ್ಲಿ ನೋಡ್ತೀವಿ. ಈಗಿರಲು ಯೆಹೋವ ದೇವರು ನೆಲದ ಮಣ್ಣಿನಿಂದ ಮನುಷ್ಯನನ್ನು ರೂಪಿಸಿ ಅವನ ಮೂಗಿನೊಳಗೆ ಜೀವಶ್ವಾಸವನ್ನು ಊದಿದನು, ಆಗ ಮನುಷ್ಯ ಬದುಕುವ ಪ್ರಾಣಿಯಾದನು. ಅಂದ್ರೆ ಹೊರಗಡೆ ಕಾಣುವಂತಹ ಈ ಶರೀರ ಏನಾದರೂ ಈ ಮೇಲ್ಮೈ ಶರೀರ ಏನಾದರೂ ಇದೆ ಅಲ್ವಾ ಪ್ರಿಯರೇ, ಇದು ದೇವರು ಮಣ್ಣಿನಿಂದ ತೆಗೆದಿದ್ದಾದರೆ ಈ ಶರೀರದ ಒಳಗಿದ್ದು ಈ ಶರೀರವನ್ನು ನಡೆಸುವಂತಹ ಆತ್ಮ ಏನಾದರೂ ಇದೆ ಅಲ್ವಾ, ಇದು ಆ ಪರಮಾತ್ಮನಿಂದ ಬಂದಂತಹ ಜೀವಾತ್ಮ. ಆ ಜೀವಾತ್ಮಗಳೇ ಇಂದು ನಾವು ಮತ್ತೆ ನೀವು. ನಾನು ಅಂದ್ರೆ ನಾನೊಂದು ಆತ್ಮ, ನೀನು ಅಂದ್ರೆ ನೀನು ಒಂದು ಆತ್ಮ ಕಣಪ್ಪ. ಹೇಗೆ ನೀನು ಮನುಷ್ಯನನ್ನು ಶತ್ರುವಾಗಿ ಪರಿಗಣಿಸ್ತೀಯಾ ಅಂದ್ರೆ, ಈಗ ಶತ್ರು ಅಂತಂದ್ರೆ ಯಾರಂತಂದ್ರೆ ನಮ್ಮನ್ನು ಹಾನಿ ಮಾಡೋರು, ಹೌದಲ್ವಾ? ಅವಾಗ ಈಗ ನಾವು ಯಾರಂದ್ರೆ ನಾವು ನೋಡ್ಕೊಂಡ್ವಿ, ಯಾರು ನಾವು ಅಂದ್ರೆ ಆತ್ಮಗಳು. ಹಾಗಾದ್ರೆ ನಮ್ಮ ಶತ್ರುಗಳು ಯಾರಂತಂದ್ರೆ ಆತ್ಮವನ್ನು ಹಾನಿ ಮಾಡುವವರೇ ಶತ್ರುಗಳಾಗ್ತಾರೆ ವಿನಃ ದೇಹವನ್ನು ಹಾನಿ ಮಾಡುವವರು ಶತ್ರುಗಳಾಗಲ್ಲ. ಹಾಗಾದ್ರೆ ಇಷ್ಟಕ್ಕೂ ಮನುಷ್ಯನನ್ನು, ಒಬ್ಬ ಮನುಷ್ಯನು ಇನ್ನೊಬ್ಬ ಮನುಷ್ಯನಿಗೆ ಈತನು ನನ್ನ ಶತ್ರು ಅಂತ ಹೇಳ್ತಾ ಇದ್ದಾನಲ್ವ ಪ್ರಿಯರೇ, ಆ ಮನುಷ್ಯರು ನಮ್ಮ ಆತ್ಮವನ್ನು ಏನಾದರೂ ಹಾನಿ ಮಾಡಲಿಕ್ಕೆ ಸಾಧ್ಯನಾ ಅಂತ ನಾವು ಸತ್ಯವೇದದ ಪ್ರಕಾರ ಒಂದು ಮಾತನ್ನು ನೋಡ್ಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ 10ನೇ ಅಧ್ಯಾಯ 28ನೇ ವಚನ. ಮತ್ತಾಯನು ಬರೆದ ಸುವಾರ್ತೆ 10ನೇ ಅಧ್ಯಾಯ 28ನೇ ವಚನ. ಕೊಲ್ಲಲಾರದವರಿಗೆ ಹೆದರಬೇಡಿರಿ. ಸಾಕು. ಇದಲ್ಲದೆ ದೇಹವನ್ನು ಕೊಂದು ಆತ್ಮವನ್ನು ಕೊಲ್ಲಲಾರದವರಿಗೆ ಹೆದರಬೇಡಿರಿ. ಅಂದ್ರೆ ಆತ್ಮವನ್ನು ಇದು ಈ ಮಾತು ಯಾರಿಗೆ ಸಂಬಂಧಪಟ್ಟಿದ್ದು? ಮನುಷ್ಯರಿಗೇನಾ? ಅಂದ್ರೆ ಆತ್ಮವನ್ನು ಕೊಲ್ಲಲಾರದವರಿಗೆ ಅಂತಂದ್ರೆ ಆತ್ಮಕ್ಕೆ ಅಸಲು ಸಾವೇ ಇಲ್ಲ ಪ್ರಿಯರೇ. ಮತ್ತೆ ನಮ್ಮ ಆತ್ಮಕ್ಕೆ ಮರಣ ಇದೆ ಅಂತ ಅಂದ್ಕೊಂಡಿದ್ರೆ, ಅಂದ್ರೆ ಆತ್ಮಕ್ಕೆ ಅಸಲು ಸಾವೇ ಇಲ್ಲ. ಇದು ಇಲ್ಲಿ ನಮಗೆ ವ್ಯಕ್ತವಾಗ್ತಿರುವಂಥ ಭಾವನೆ ಏನಂತಂತಂದ್ರೆ, ಇದಲ್ಲದೆ ದೇಹವನ್ನು ಕೊಂದು ಆತ್ಮವನ್ನು ಕೊಲ್ಲಲಾರದವನಿಗೆ, ಅಂದ್ರೆ ದೇಹಕ್ಕೆ ಹಾನಿಯನ್ನು ಉಂಟು ಮಾಡಿ ಆತ್ಮಕ್ಕೆ ಹಾನಿ ಉಂಟು ಮಾಡೋಕ್ಕಾಗದವನು ಯಾರು? ಮನುಷ್ಯ. ಹೇಗೆಂದ್ರೆ ಈಗ ನೋಡಿ ಪ್ರಿಯರೇ, ಎಕ್ಸಾಂಪಲ್ ಆಗಿ ನಾವು ಸತ್ಯವೇದದಲ್ಲಿ ನೋಡ್ತಾ ಬಂದ್ರೆ ಅನೇಕ ಪ್ರವಾದಿಗಳಾಗಿರ್ಬೋದು, ಭಕ್ತರಾಗಿರ್ಬೋದು, ಹೊಸ ಒಡಂಬಡಿಕೆಯಲ್ಲಿ ಯೇಸು ಕ್ರಿಸ್ತರಾಗಿರ್ಬೋದು, ಅದೇ ಪ್ರಕಾರ ಅವರನ್ನು ಹಿಂಬಾಲಿಸಿರುವಂಥ ಅಪೋಸ್ತಲರಾಗಿರ್ಬೋದು, ಮತ್ತೆ ಮೊದಲನೇ ಶತಮಾನದ ಕ್ರೈಸ್ತ ಭಕ್ತರು, ಇವರೆಲ್ಲರೂ ಸಹ ಹತಸಾಕ್ಷಿಗಳಾಗಿ ನಮ್ಮ ಮುಂದೆ ಇದ್ದಾರೆ. ಅಂದರೆ ಇವರನ್ನೆಲ್ಲರನ್ನು ಹಿಂಸೆ ಕೊಟ್ಟು, ಚಿತ್ರ ಹಿಂಸೆ ಕೊಟ್ಟು ಮನುಷ್ಯರು ಸಾಯಿಸಿದ್ರ ಅಂತಂದರೆ ಸಾಯಿಸಿದ್ದಾರೆ. ಯಾವುದನ್ನು ಅಂದರೆ ಅವರ ಶರೀರವನ್ನು ಸಾಯಿಸಿದ್ದಾರೆ ವಿನಃ ಅವರ ಆತ್ಮವನ್ನು ಅವರು ಏನು ಮಾಡಲಿಕ್ಕೆ ಆಗಿಲ್ಲ. ಅಂದರೆ ಅವರ ಆತ್ಮ ಪರದೇಶಿಗೆ ಹೋಗುವುದನ್ನು ತಡೆಯಲಿಕ್ಕೆ ಮನುಷ್ಯರಿಂದ ಆಯ್ತಾ? ಆಗಲಿಲ್ಲ. ಹಾಗಾದರೆ ಮನುಷ್ಯನು ಆತ್ಮಕ್ಕೆ ಹಾನಿ ಮಾಡೋಕ್ಕಾಗಲ್ವಾ ಅಂತಂದರೆ ಒಬ್ಬ ಮನುಷ್ಯನು ಯಾಕೆ ಅಂತಂದರೆ ಪ್ರತಿಯೊಬ್ಬ ಆತ್ಮವಾಗಿ ಮನುಷ್ಯನು ಭೂಮಿ ಮೇಲೆ ಬಂದಿದ್ದು ಯಾರಿಂದ? ಒಬ್ಬ ದೇವರಿಂದ ಅಲ್ವಾ ಪ್ರಿಯರೇ? ಹೇಗೆ ಒಬ್ಬ ಮನುಷ್ಯನು ಮತ್ತೊಬ್ಬ ಮನುಷ್ಯನಿಗೆ ಶತ್ರು ಆಗ್ತಾನೆ ಅಂದರೆ ಒಬ್ಬ ಮನುಷ್ಯನು ಮತ್ತೊಬ್ಬ ಮನುಷ್ಯನಿಗೆ ಶತ್ರು ಅಲ್ಲ. ಹಾಗಾದರೆ ಯಾರಯ್ಯ ನಿನಗೆ ಶತ್ರು ಅಂದರೆ ನೀನು ನಾನು ಅನ್ನುವಂಥ ನಮ್ಮ ಆತ್ಮಗಳಿಗೆ, ನೀನು ನಾನು ಎನ್ನುವಂಥ ನಮ್ಮ ಆತ್ಮಗಳಿಗೆ ನಾಶನವನ್ನು ಉಂಟು ಮಾಡೋದಕ್ಕೆ ಹೊಂಚಿ ನೋಡುವಂಥವರೇ ಶತ್ರುಗಳು. ಹಾಗಾದರೆ ಮನುಷ್ಯರು ಆತ್ಮವನ್ನು ಹಾನಿ ಮಾಡೋಕ್ಕಾಗಲ್ಲ ಅಂದರೆ ಇನ್ನು ಯಾರಾಗಾದರೆ ಆತ್ಮವನ್ನು ಹಾನಿ ಮಾಡೋರು? ಯಾರು ಆತ್ಮವನ್ನು ಹಾನಿ ಮಾಡೋರು ಅಂತಂದರೆ ಯಾರು ಅಲ್ಲ ಪ್ರಿಯರೇ, ಎಲ್ಲೋ ಇದೆ ಅಂತ ನಾವು ಅನ್ಕೋಬಾರ್ದು. ನಾವು ನೀವು ಧರಿಸಿಕೊಂಡಿರುವಂಥ ಈ ಶರೀರವೇ ನಮ್ಮ ಆತ್ಮಕ್ಕೆ ಹಾನಿಯನ್ನುಂಟು ಮಾಡುವಂಥದ್ದಾಗಿದೆ. ನೋಡಿ, ಮಾರ್ಕನು ಬರೆದ ಸುವಾರ್ತೆ 7ನೇ ಅಧ್ಯಾಯ 21, 22ನೇ ವಚನ ನಾವು ನೋಡೋಣ. ಆದರೆ ಮಾರ್ಕನು ಬರೆದ ಸುವಾರ್ತೆ 7ನೇ ಅಧ್ಯಾಯ 21 ಮತ್ತು 22ನೇ ವಚನ.
ಮನುಷ್ಯನ ಒಳಗಿನಿಂದ ಮನುಷ್ಯನ ಮನಸ್ಸಿನಿಂದ ಸೂಳೆಗಾರಿಕೆ, ಕಳ್ಳತನ, ಕೊಲೆ, ಆಧಾರ, ದ್ರವ್ಯಾಶೆ, ಕೆಡುಕುತನ, ಮೋಸ, ಬಂಡುತನ, ಹೊಟ್ಟೆಕಿಚ್ಚು, ಬೈಗಳು, ಸೊಕ್ಕು, ಬುದ್ಧಿಗೇಡಿತನ ಇವೇ ಮೊದಲಾದವುಗಳೆಲ್ಲ ಕೆಟ್ಟ ಆಲೋಚನೆಗಳು ಹೊರಡುತ್ತವೆ.
ಹಾಂ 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 ಹೊರಡುತ್ತವೆ. ಈ ಕೆಟ್ಟ ವಿಷಯಗಳೆಲ್ಲ ಒಳಗಿನಿಂದ ಹೊರಟು ಮನುಷ್ಯನನ್ನು ಒಲೆ ಮಾಡುತ್ತವೆ. ಮನುಷ್ಯನನ್ನು ಒಲೆ ಮಾಡುತ್ತವೆ ಅಂತೆ. ಯಾವ ಮನುಷ್ಯನನ್ನು ಒಲೆ ಮಾಡುವಂಥದ್ದು ಪ್ರಿಯರೇ? ದೇಹದಿಂದ ಈ ಕವಿಗಳಾದರೆ ಇನ್ನು ಹೇಳಿದ್ದಾರೆ, ಯಾರಪ್ಪ ಶತ್ರುಗಳಂತಂದರೆ ಕವಿಗಳು, ದೊಡ್ಡ ದೊಡ್ಡ ತಿಳ್ಕೊಂಡಂಥ ಪಂಡಿತರು ಹೇಳಿದ್ದಾರೆ, ನಮ್ಮ ಕೋಪವೇ ನಮಗೆ ಶತ್ರು ಅಂತ. ಒಂದು ಸ್ವಲ್ಪ ತಿಳಿದಂಥವರು. ಅಸಲು ಕೋಪ ಮಾತ್ರನೇ ನಮಗೆ ಶತ್ರುನ ಅಂತಂದರೆ ಇನ್ನು ಉಳಿದಂಥ ಕಾಮ, ಕ್ರೋಧ, ಮದ, ಮಾತ್ಸರ್ಯ, ಈರ್ಷ್ಯೆ, ದ್ವೇಷಗಳೆನ್ನುವಂಥ 6 ಷಡ್ಕೋರಿಕೆಗಳಂತೀವಿ ಪ್ರಿಯರೇ ಇವು. ಈ ಕೋರಿಕೆಗಳು ಏನಾದರೂ ಅಂದರೆ ಕೋಪ ಒಂದೇ ನಾವು ಶತ್ರು ಅಂತ ಡಿಸೈಡ್ ಮಾಡಿದ್ರೆ ಇನ್ನು ಉಳಿದಂಥ ಈ 6 ಕೋರಿಕೆಗಳು ನಮ್ಗೆ ಏನಾಗಬೇಕು? ಇವು ನಮಗೆ ಮಿತ್ರರಾಗಬೇಕಾ? ಇಲ್ಲ ಪ್ರಿಯರೇ. ಈಗ ನೋಡಿ, ನಮ್ಮ ಶರೀರದಿಂದ ಬರೀ ಕೋಪ ಮಾತ್ರವಲ್ಲದೆ ಇಷ್ಟೊಂದು ಭಯಂಕರವಾದ ಕೋರಿಕೆಗಳು ಬರುತ್ತಾವಾರದರಿಂದ ನಮ್ಮ ಶರೀರವೇ ನಮಗೆ ಶತ್ರುಗಳು. ನಮ್ಮ ಮನುಷ್ಯನನ್ನು ಒಲೆ ಮಾಡುವಂಥದ್ದು ಯಾವುದಂತೆ? ದೇಹದಿಂದ ಬರುವಂಥ ಕೋರಿಕೆಗಳು ಭಯಂಕರವಾದ, ಒಂದಲ್ಲ ಎರಡಲ್ಲ ಪ್ರಿಯರೇ. ನಾವು ಎಷ್ಟೊಂದು ಓದ್ಕೊಂಡು ಬಂದಿವಲ್ಲ, ಈ ಲೈನೆಲ್ಲ ಓದ್ಕೊಳ್ಳೋದನ್ನ ಎಣಿಸಿದ್ರೆ ಸುಮಾರು 12 ಇದ್ದಾವೆ ಪ್ರಿಯರೇ. ಹಾಗೇನೆ ಈ 12 ಅಂತ, ಈ 12 ಮಾತ್ರನೇ ಅಂತ ನಾವು ಅನ್ಕೊಂಡ್ರೆ ಅಲ್ಲ, ಇನ್ನೂ ಅನೇಕವಿದ್ದಾವೆ. ಅಂದರೆ ನಮ್ಮ ಆತ್ಮಕ್ಕೆ ಹಾನಿಯನ್ನು ಉಂಟು ಮಾಡುವಂಥದ್ದು ಎಲ್ಲಿಂದ ಆದರೂ ಬರುತ್ತೆ, ಎಲ್ಲಿಂದ ಬರುತ್ತೆ ಅಂತ ನಾವು ಆಲೋಚನೆ ಮಾಡಿದ್ರೆ ನಾವು ನೀವು ಧರಿಸಿಕೊಂಡಿರುವಂಥ ಈ ಶರೀರದಿಂದನೇ ಬರುತ್ತೆ ಪ್ರಿಯರೇ. ಏನು ಹೇಳಿ, ನಮ್ಮ ಆತ್ಮಕ್ಕೆ ಹಾನಿ ಮಾಡುವಂಥ ಭಯಂಕರವಾದ ಕೋರಿಕೆಗಳು. ಈಗ ನೋಡಿ, ಉದಾಹರಣೆಗೆ ಪ್ರಿಯರೇ, ನಿಮ್ಮ ಹತ್ರ ಒಂದೆರಡು ವಿಷಯಗಳನ್ನ ನಾನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ.
ನ್ಯೂಸಲ್ಲಿ ನಡೆದಿರುವಂಥ ವಿಷಯಗಳನ್ನ ನಾವು ಮಾತಾಡ್ತಾ ಇದ್ದೀನಿ ಪ್ರಿಯರೇ. ನಾನು ಕತೆಗಳನ್ನ ಹೇಳ್ತಿಲ್ಲ, ಯಾಕೆಂತಂದರೆ ನ್ಯೂಸಲ್ಲಿ ನಡೆದಿರುವಂಥವು ಇನ್ನೂ ಯಾವಾಗೋ ನಡೆದಿರುವಂಥವಲ್ಲ, ಮೊನ್ನೆ ಮೊನ್ನೆ ರೀಸೆಂಟಾಗಿ ನಡೆದಿರುವಂಥ ವಿಷಯಗಳು. ಒಬ್ಬ ತಾಯಿ ಸ್ವಂತ ತನ್ನ ಎತ್ತಂಥ 3 ಮಂದಿ ಮಕ್ಕಳನ್ನು ಒಂದು ರೂಮಲ್ಲಿ ಹಾಕ್ಕೊಂಡು ಏನು ಮಾಡಿದಾಳೆ ಅಂತ ಗೊತ್ತಾ? ಭಯಂಕರವಾಗಿ ಆ ಟವಲ್ ಹಾಕಿ ಕುತ್ತಿಗೆಗೆ ಇಸಿಕಿ ಮೂಗಲ್ಲಿ ಬಾಯಲ್ಲಿ ರಕ್ತ ಬರೋ ಹಾಗೆ ಮಾಡಿ ಸಾಯಿಸಿದ್ದಾಳೆ ಅಂತ ಪ್ರಿಯರೇ. ಯಾಕೆ ಪ್ರಿಯರೇ, ತಾಯಿಯಲ್ಲಿ ಇಷ್ಟು ಕ್ರೂರವಾದ ಗುಣ ಎಲ್ಲಿಂದ ಬಂತು? ಅಲ್ಲಮ್ಮ, ನೀನು 9 ತಿಂಗಳು ಒತ್ತು ಎತ್ತಿ ಬೆಳೆಸಿಲ್ವಾ? ಅಷ್ಟು ಎತ್ತರ ಆಗುವವರೆಗೂ ಮಕ್ಕಳನ್ನ ಬೆಳೆಸಿದೆಯಲ್ಲ, ಆ ಮಕ್ಕಳನ್ನ ಕೊಲ್ಲೋದಕ್ಕೆ ನಿನಗೆ ಹೇಗೆ ಮನಸ್ಸು ಬಂತು? ಇಷ್ಟಕ್ಕೂ ಅಷ್ಟು ಭಯಂಕರವಾದ ಪ್ರಿಯರೇ, ಈ ಒಂದು ಸಂಗತಿಗಳನ್ನ ನಾವು ಕೇಳ್ತಿರ್ಬೇಕಾದ್ರೆ ಇದೊಂದೇ ಅಲ್ಲ ಪ್ರಿಯರೇ, ಇನ್ನು ಅನೇಕವಾದವುಗಳಿದ್ದಾವೆ. ಬರೀ ಅಂಥವೇ ಅಂಥ ಒಂದು ಮಕ್ಕಳನ್ನ ಸಾಯಿಸಿರುವಂಥ ಸಂಗತಿಗಳೇ. ಅಂದರೆ ಇಷ್ಟು ಭಯಂಕರವಾದಂತನೂ ನಾವು ನೋಡ್ತಿದ್ರೆ ನಮಗೇನೇ ಒಂದು ರೀತಿ ವಿಚಿತ್ರ ಅನ್ನಿಸ್ತಿದೆ. ಹಾಗಾದರೆ ಆತ್ಮಗಳನ್ನು ಉಂಟು ಮಾಡಿರುವಂಥ ತಂದೆಯಾದ ದೇವರಿಗೆ ಎಷ್ಟು ಬಾಧೆ ಅನಿಸ್ತಿರ್ಬೋದು ಪ್ರಿಯರೇ, ಒಂದ್ಸರಿ ಆಲೋಚನೆ ಮಾಡಿದ್ರೆ. ಅಂದರೆ ಇಷ್ಟಕ್ಕೂ ನಾವು ಈ ವಿಷಯಕ್ಕೆ ಬರೋಣ. ಈ ತಾಯಿ ಯಾಕೆಮ್ಮ ಸಾಯಿಸಿದ್ದೆ ನೀನು 3 ಮಂದಿ ಮಕ್ಕಳನ್ನ ನೀನೇ ಸ್ವಂತ ಹೊಟ್ಟೆಯಿಂದ ಒತ್ತಿ ಎತ್ತು ಬೆಳೆಸಿದ್ದೀಯಲ್ಲ, ಯಾಕೆ ನೀನು ಸಾಯಿಸಿದ್ದೀ ಅಂತ ಕೇಳಿದ್ರೆ ಆ ಸ್ತ್ರೀ ಹೇಳುವಂಥ ಉತ್ತರ ಏನು ಗೊತ್ತಾ? ನನ್ನ ಅಕ್ರಮ ಸಂಬಂಧಕ್ಕೆ ಅಡ್ಡಿ ಆಗ್ತಾರೆ ಅಂತ. ಅಪ್ಪ ಅಪ್ಪ ಅಪ್ಪ, ಅಕ್ರಮ ಸಂಬಂಧಕ್ಕೆ ಅಡ್ಡಿ ಆಗ್ತಾರಂತ ನೀನು ಎತ್ತು ಒತ್ತಿ ಬೆಳೆಸಿರುವಂಥ ಮಕ್ಕಳನ್ನೇ ಸಾಯಿಸಿದ್ದೀಯೇನಮ್ಮ ನೀನು? ಅಕ್ರಮ ಸಂಬಂಧ ಅಂದರೆ ತನ್ನಲ್ಲಿ ಹುಟ್ಟಿರುವಂಥ ಕೋರಿಕೆ ಪ್ರಿಯರೇ, ಅಷ್ಟು ಭಯಂಕರವಾದದ ಆ ಕೋರಿಕೆ. ಅಸಲು ಆ ಕೋರಿಕೆ ಎಲ್ಲಿಂದ ಬಂತು? ಆತ್ಮದಿಂದನಾ? ಅಲ್ಲ ಪ್ರಿಯರೇ, ಆತ್ಮ ಧರಿಸಿರುವಂಥ ಶರೀರದಿಂದ ಬಂದಿದೆ ಕೋರಿಕೆ. ಅಷ್ಟು ಭಯಂಕರ. ಅಂದರೆ ಶರೀರದಿಂದ ಬಂದಂಥ ಕೋರಿಕೆ ಒಬ್ಬ ಮನುಷ್ಯಳನ್ನ ಏನು ಮಾಡಿದೆ ಅಂದರೆ ತನ್ನ ಮಕ್ಕಳನ್ನೇ ಸಾಯಿಸುವಂಥ ಒಂದು ಕ್ರೂರ ಮನಸ್ಸು ಬರುವಂತೆ ಮಾಡಿ ಆಕೆಯನ್ನ ದೇವರಿಗೆ ಒಂದು ಶತ್ರುವನ್ನಾಗಿ ಮಾಡಿ ನಿತ್ಯ ನರಕಾಗ್ನಿಗೆ ಪಾಲು ಮಾಡುವಂಥ, ಅಂದರೆ ನಿತ್ಯ ನರಕಾಗ್ನಿಗೆ ಪಾತ್ರಳನ್ನಾಗಿ ಮಾಡಿದೆ ಪ್ರಿಯರೇ. ಯಾವುದು ಆ ಕೋರಿಕೆ? ಆ ಕೋರಿಕೆ ಎಲ್ಲಿಂದ ಬಂತು? ನಾವು ನೀವು ಧರಿಸಿರುವಂಥ ಶರೀರ ಪ್ರಿಯರೇ. ಈ ಶರೀರ ಸಾಮಾನ್ಯವಾದದ್ದಲ್ಲ ಪ್ರಿಯರೇ. ಆದ್ದರಿಂದ ಇದರ ವಿಷಯದಲ್ಲಿ ನಾವು ನೆಗ್ಲೆಕ್ಟ್ ಮಾಡಬಾರ್ದು. ಬಹಳ ಜಾಗ್ರತೆಯಿಂದ ನಾವು ಇನ್ನೂ ನೋಡಿಕೊಂಡ್ರೆ ಅದ್ಭುತವಾಗಿ ದೇವರು ಬರೆಸಿದ್ದಾರೆ. ಅದಕ್ಕೆ ಪೌಲರವರು ಬಾಧೆ ಪಡ್ತಾ ಒಂದು ಮಾತನ್ನು ಅದ್ಭುತವಾಗಿ ಹೇಳಿದ್ದಾರೆ ನೋಡಿ. ರೋಮಪುರದವರಿಗೆ ಬರೆದ ಪತ್ರಿಕೆ 7ನೇ ಅಧ್ಯಾಯ 18ನೇ ವಚನ ಮತ್ತು 19ನೇ ವಚನ ನಾವು ನೋಡಿಕೊಳ್ಳೋದಾದರೆ, ರೋಮಪುರದವರಿಗೆ ಬರೆದ ಪತ್ರಿಕೆ, ಬೇಗ, ನನಗೆ ಸಮಯ ಸ್ವಲ್ಪ ಇದೆ.
ನನ್ನಲ್ಲಿ ಅಂದರೆ ನನ್ನ ಶರೀರ.
ನನ್ನಲ್ಲಿ ಅಂದರೆ ನನ್ನ ಶರೀರ ದೀನ ಸ್ವಭಾವದಲ್ಲಿ ಒಳ್ಳೆಯದೇನು ವಾಸವಾಗಿಲ್ಲವೆಂದು ನನಗೆ ತಿಳಿದದೆ. ಎಷ್ಟು ಅದ್ಭುತವಾದ ಮಾತನ್ನು ಇಲ್ಲಿ ಪೌಲರವರು, ಭಕ್ತರವರು, ಅಪೊಸ್ತಲನಾದ ಪೌಲರವರು ಇಲ್ಲಿ ತಿಳಿಸ್ತಿರುವಂಥ ಮಾತನ್ನು ನಾವು ಒಂದು ಸಾರಿ ಜಾಗೃತಿಯಿಂದ ನಾವು ನೋಡೋದಾದ್ರೆ, ನನ್ನಲ್ಲಿ ಅಂದರೆ ನನ್ನ ಶರೀರ ದೀನ ಸ್ವಭಾವದಲ್ಲಿ, ಅಂದರೆ ನನ್ನಲ್ಲಿ ಅಂದರೆ ನೀವು ಎಲ್ಲಿ ನನ್ನ ಆತ್ಮವನ್ನು ಡಿಸೈಡ್ ಮಾಡ್ತೀರಾ ಅಂತ ಅಂತ ಅಂದುಕೊಂಡು ಪೌಲರವರು ಹೇಳ್ತಾ ಇದ್ದಾರೆ, ನನ್ನಲ್ಲಿ ಅಂತಂದ್ರೆ ನನ್ನ ಶರೀರ ದೀನ ಸ್ವಭಾವದಲ್ಲಿ ಒಳ್ಳೆಯದೇನು ವಾಸವಾಗಿಲ್ಲ. ಒಳ್ಳೆಯದೇನು ವಾಸವಾಗಿಲ್ವಾ? ಒಳ್ಳೆಯದೇನು ವಾಸವಾಗಿಲ್ಲ ಅಂತ ಪ್ರಿಯರೇ. ಅಂದ್ರೆ ಪೌಲರವರು ಇದ್ದಾರೆ ಅಂತಂದ್ರೆ ಪೌಲರವರೇ ಬೇರೆ, ಅವರು ಧರಿಸಿರುವಂಥ ಶರೀರನೇ ಬೇರೆ. ಈಗ ನನ್ನ ಶರೀರ ಅಂತ ಹೇಳ್ತಾ ಇದ್ದೇನೆ ಅಂದ್ರೆ ಆತನು ಬೇರೆ, ಶರೀರ ಬೇರೆ ಎಂಬುದು ನಮಗೆ ಕಾಣ್ತಾ ಇದೆ. ಈಗ ನೋಡಿ, ಉದಾಹರಣೆಗೆ ನನ್ನ ಮನೆ ಅಂತ ನಾವು ಹೇಳ್ತೀವಿ. ನನ್ನ ಮನೆ ಅಂತಂದ್ರೆ ನಾನು ಬೇರೆ, ಮನೆ ಬೇರೆ. ನಾನೇ ಮನೆ ಅಲ್ಲ, ಮನೆ ನಾನಲ್ಲ. ನನ್ನ ಮನೆ ಅಂತ ಹೇಳ್ತಾ ಇದೀವಿ ಅಂದ್ರೆ ನಾನೇ ಬೇರೆ, ಮನೆ ಬೇರೆ. ಅದೇ ಪ್ರಕಾರ ನನ್ನ ಶರೀರ ಅಂತ ಇಲ್ಲಿ ಭಕ್ತನು ಹೇಳ್ತಾ ಇದ್ದಾನಂದ್ರೆ ಆತನು ಬೇರೆ, ಆತನು ಧರಿಸಿರುವಂಥ ಶರೀರನೇ ಬೇರೆ. ಹಾಗಾದ್ರೆ ಆತನಲ್ಲಿ ಅಲ್ಲ, ಆತನು ಧರಿಸಿರುವಂಥ ಶರೀರದಲ್ಲಿ ಒಳ್ಳೆದೇನು ವಾಸವಾಗಿಲ್ವಾ? ಒಳ್ಳೆದೇನು ವಾಸವಾಗಿಲ್ಲಂತೆ. ಹಾಗಾದ್ರೆ ನಾವು ನೀವು ಈಗ ಇದ್ದೀವಂತಂದ್ರೆ ನಾವು ಆತ್ಮಗಳು, ನಾವು ಆತ್ಮಗಳಾಗಿರುವಂಥ ನಾವು ಧರಿಸಿರುವಂಥ ಈ ಶರೀರದಲ್ಲಿ ಒಳ್ಳೆದೇನು ವಾಸವಾಗಿಲ್ಲ ಅಂತ ಪ್ರೇರೆ. ಒಳ್ಳೆದೇನು ಇಲ್ವಾ? ಹಾಗಾದ್ರೆ ಏನಿದೆ ಈ ಶರೀರದಲ್ಲಿ, ಏನು ವಾಸವಾಗಿದೆ ಈ ಶರೀರದಲ್ಲಿ ಅಂತ ನಾವು ನೋಡೋದಾದ್ರೆ ಅದೇ ಅಧ್ಯಾಯದಲ್ಲಿ 23ನೇ ವಚನದಲ್ಲಿ ಭಕ್ತನ ಅದ್ಭುತವಾಗಿ ತಿಳಿಸ್ತಾ ಇದ್ದಾನೆ. ನೋಡಿ, ಒಂದು ಮಾತನ್ನು ನೋಡ್ಕೊಳ್ಳೋಣ. ಅದು ನನ್ನ ಮನಸ್ಸಿನಲ್ಲಿರುವ ನಿಯಮಕ್ಕೆ, 23ನೇ ವಚನ, ಅದು ನನ್ನ ಮನಸ್ಸಿನಲ್ಲಿರುವ ನಿಯಮಕ್ಕೆ ವಿರುದ್ಧವಾಗಿ ಕಾದಾಡಿ ನನ್ನನ್ನು ಸೆರೆ ಹಿಡಿದು ನನ್ನ ಅಂಗಗಳಲ್ಲಿರುವ ಪಾಪದ ನಿಯಮಕ್ಕೆ ವಶ ಮಾಡುವಂಥದ್ದಾಗಿದೆ. ನನ್ನ ಅಂಗಗಳಲ್ಲಿ ಏನಿದೆ ಅಂತೆ? ಪಾಪದ ನಿಯಮ. ಏನು ವಾಸವಾಗಿದೆ? ಪಾಪದ ನಿಯಮ ಪ್ರಿಯರೇ, ಪಾಪದ ನಿಯಮ. ಯಾವುದರಲ್ಲಿ? ಅಂಗಗಳಲ್ಲಿ. ಅಂಗಗಳು ಎಲ್ಲಿರ್ತವೆ? ದೇಹದಲ್ಲಿನ, ಆತ್ಮದಲ್ಲಿನ? ದೇಹದಲ್ಲಿದೆ. ಆ ದೇಹದಲ್ಲಿರುವಂಥ ಅಂಗಗಳಲ್ಲಿ ಏನು ವಾಸವಾಗಿದೆ ಅಂತೆ? ಪಾಪದ ನಿಯಮ. ಹಾಗಾದ್ರೆ ಪಾಪ ಕೊಡುವಂಥದ್ದು ಏನು? ಪಾಪ ಪ್ರಿಯರೇ, ನಾವು ಪಾಪ ಇದೆ ಅಂತಂದ್ರೆ ಅದೇನು ಫ್ರೀಯಾಗಿ ನೀನು ಬಾನಿಸನಾಗ ಅನ್ನಲ್ಲ. ನೀನು ಬಾನಿಸನಾದ್ರೆ ನಿನಗೆ ಸಂಬಳ ಕೊಡ್ತೀನಿಪ್ಪ ಅಂತೈತೆ. ಏನಪ್ಪ ಸಂಬಳ ಅಂತ ನೋಡಿದ್ರೆ ಪಾಪವು ಕೊಡುವ ಸಂಬಳ ಮರಣ ಪ್ರಿಯರೇ, ಮರಣ. ಯಾವುದು ಮರಣ? ಇಷ್ಟಕ್ಕೂ ಯಾವುದು ಮರಣ? ಇರ್ಲಿ ಬಿಡಿ ಬ್ರದರ್, ಸಾಯ್ತೀವಿ, ಈ ಭೂಮಿ ಮೇಲೆ ಇದ್ದು ಒಂದು ಸ್ವಲ್ಪ ದಿನ ನಾವು ಮರಣ ಹೊಂದುತ್ತೀವಲ್ಲ, ಬಂದ್ರೆ ಬರ್ಲಿ ಬಿಡು ಅಂತ ಅಂದ್ಕೊಳ್ಳುವಂಥ ಮರಣನ ಅಲ್ಲ ಪ್ರಿಯರೇ. ಈ ಭೂಮಿ ಬಿಟ್ಟು ಹೋಗುವಂಥ ಮರಣ ಅಲ್ಲ ಅದು. ಆ ಮರಣ ಯಾವುದಂದ್ರೆ ಎರಡನೇ ಮರಣ. ಪ್ರಕಟಣೆ ಗ್ರಂಥ 20ನೇ ಅಧ್ಯಾಯ 14ನೇ ವಚನದಲ್ಲಿ ನಮಗೆ ಕಾಣುತ್ತೆ. ನೋಡಿ, ಬೇಗ ಎಲ್ಲರೂ ತೆಗೆಯೋಣ. ಪ್ರಕಟಣೆ ಗ್ರಂಥ 20ನೇ ಅಧ್ಯಾಯ 14ನೇ ವಚನ ನೋಡೋಣ ಪ್ರಿಯರೇ.
ಆಮೇಲೆ ಪೃಥ್ವಿಯು ಪಾತಾಳವು ಬೆಂಕಿಯ ಕೆರೆಗೆ ದೊಬ್ಬಲ್ಪಟ್ಟವು.
ದೊಬ್ಬಲ್ಪಟ್ಟವು, ಆ ಬೆಂಕಿಯ ಕೆರೆಯೇ ಎರಡನೆಯ ಮರಣವು.
ಆ ಬೆಂಕಿಯೇ
ಆ ಬೆಂಕಿಯ ಕೆರೆಯೇ ಎರಡನೆಯ ಮರಣವು. ಯಾವುದಂತೆ ಎರಡನೆಯ ಮರಣ? ಬೆಂಕಿ ಕೆರೆ. ಆ ಬೆಂಕಿ ಕೆರೆಗೆ ನಿನ್ನನ್ನು ನನ್ನನ್ನು ಪಾತ್ರರನ್ನಾಗಿ ಮಾಡುವಂಥದ್ದು ಯಾವುದು? ನೀನು ನಾನು ಧರಿಸಿಕೊಂಡಿರುವಂಥ ಶರೀರವೇ ಪ್ರಿಯರೇ. ಬೇರೆ ಎಲ್ಲಿಂದನೋ ನಮ್ಮನ್ನು ಹಾನಿ ನಮ್ಮ ಆತ್ಮಕ್ಕೆ ಹಾನಿ ಮಾಡುವಂಥವ್ರಿಲ್ಲ. ಎದುರುಗಡೆ ಇರುವಂಥ ನಿನ್ನ ಆ ಮನುಷ್ಯನು ನಿನ್ನ ಆತ್ಮಕ್ಕೆ ಹಾನಿ ಮಾಡಲ್ಲಯ್ಯ. ಏಕೆಂತಂದ್ರೆ ಈ ಮನುಷ್ಯರು ಹೇಗೆ ಅಂತಂದ್ರೆ ಪ್ರಿಯರೇ, ಒಬ್ಬ ಮನುಷ್ಯನನ್ನು ಶತ್ರುವನ್ನಾಗಿ ಎಣಿಸಿಕೊಂಡು ಆ ಮನುಷ್ಯನ ಮೇಲೆ ಮೊದಲು ಕೋಪ ಬೆಳೆಸ್ಕೊಳ್ತಾನೆ. ಕೋಪದಿಂದ ಅದು ಓತ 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 ಏನಾಗುತ್ತೆ? ದ್ವೇಷ ಆಗುತ್ತೆ. ದ್ವೇಷ ಇಟ್ಕೊಂಡು ಆ ಮನುಷ್ಯನನ್ನು ಕೊನೆಗೆ ಏನು ಮಾಡ್ತಾನೆ? ಸಾಯಿಸ್ಬಿಡ್ತಾನೆ. ಇಷ್ಟಕ್ಕೂ ಮನುಷ್ಯನನ್ನು ಸಾಯಿಸೋದಕ್ಕೆ ಹೋಗಿದ್ಯಲ್ವ ನೀನು, ಸಾಯಿಸಿದ್ಯಲ್ಲ, ಆ ಮನುಷ್ಯನು ನಿನಗೆ ಶತ್ರುನ?
ಆ ಮನುಷ್ಯನನ್ನು ಸಾಯಿಸಿದೆಯಲ್ಲ, ಆ ಮನುಷ್ಯ ನಿನ್ನ ಆತ್ಮಕ್ಕೆ ಏನು ಮಾಡಲಿಕ್ಕೆ ಆಗಲ್ಲಪ್ಪ. ನಿನ್ನ ಆತ್ಮವನ್ನು ಆ ಮನುಷ್ಯನನ್ನು ಸಾಯಿಸ್ಬೇಕೆಂದು ನಿನ್ನಲ್ಲಿ ಬಂದಿದೆ ಅಲ್ವಾ ಒಂದು ದ್ವೇಷ, ಸಿಟ್ಟು, ಅದೇ ನಿನ್ನ ಆತ್ಮವನ್ನು ನಿತ್ಯ ನರಕಾಗ್ನಿಗೆ ಪಾಲನ್ನಾಗಿ ಮಾಡುವಂಥದ್ದಾಗಿದೆ. ಆದದರಿಂದ ಪ್ರಿಯರಾದ ದೇವರ ಮಕ್ಕಳಿರ, ನಾವು ಧರಿಸಿಕೊಂಡಿರುವಂಥ ಶರೀರವು ಭಯಂಕರವಾದದ್ದು. ನೋಡಿ, ಪೌಲರವರು ಅದಕ್ಕೆ ಹೇಳ್ತಾ ಒಂದು ಅದ್ಭುತವಾದ ಮಾತು ಹೇಳಿದ್ದಾರೆ. ರೋಮಪುರದವರಿಗೆ ಬರೆದ ಪತ್ರಿಕೆ 8ನೇ ಅಧ್ಯಾಯ 6ನೇ ವಚನ, ಶರೀರ ಭಾವದವುಗಳ ಮೇಲೆ ಮನಸ್ಸಿಡುವುದು ಮರಣ. ಶರೀರ ಭಾವದವುಗಳ ಮೇಲೆ ಮನಸ್ಸಿಟ್ಟರೆ ಏನಾಗುತ್ತಂತೆ? ಮರಣ. ಮರಣ ಅಂತ ಪ್ರಿಯರೇ. ಅಣ್ಣ 30 half an hour ಅಂದಿದ್ರು ಸರ್. Okay okay. ಪ್ರಿಯರಾದ ದೇವರ ಮಕ್ಕಳಿರ, ಇನ್ನೊಂದು 5 ನಿಮಿಷ ಬೇಗ ನೋಡ್ಕೊಳ್ಳೋಣ. 8ನೇ ಅಧ್ಯಾಯ 6ನೇ ವಚನ ನಾವು ನೋಡ್ಕೊಂಡ್ವಿ. ಏನು? ಶರೀರ ಭಾವದವುಗಳ ಮೇಲೆ ಮನಸ್ಸಿಡುವುದು ಮರಣ. ಮರಣ ಅಂತ ಯಾವ ಮರಣ? ನಿತ್ಯ ನರಕಾಗ್ನಿ ಪ್ರಿಯರೇ. ನನ್ನನ್ನು ನಿನ್ನನ್ನು ನಮ್ಮ ಆತ್ಮಗಳಾಗಿರುವಂಥ ನಮ್ಮನ್ನು ಆ ಒಂದು ನಿತ್ಯ ನರಕಾಗ್ನಿಗೆ ಪಾತ್ರನಾಗಿ ಮಾಡುವಂಥದ್ದು ಯಾವುದು ಅಂತೆ? ನಾವು ನೀವು ಧರಿಸಿಕೊಂಡಿರುವಂಥ ಶರೀರ. ಈಗ ನೋಡಿ, ಈ ಶರೀರ ಎಷ್ಟು ಭಯಂಕರವಾದದ್ದಂತಂದರೆ, ಈ ಶರೀರ ಹೇಗೆ ಅಂತಂದ್ರೆ ಪ್ರಿಯರೇ, ತನ್ನ ಒಂದು ಶರೀರಕ್ಕೆ ಸಂತೋಷಪಡಿಸುವಂಥ ಕಾರ್ಯಕ್ರಮಗಳು ಯಾವುದಾದ್ರಿದ್ರೆ ಓಹೋ ತಕ್ಷಣವೇ ಸಿದ್ಧವಾಗುತ್ತೆ ಹೋಗೋದಕ್ಕೆ. ಅದೇ ಆತ್ಮವನ್ನು ಕಾಪಾಡುವಂತಹ ಕಾರ್ಯಕ್ರಮಗಳು, ಸುವಾರ್ತೆ ಸಭೆಗಳಿದೆ ಬ್ರದರ್, ಬನ್ನಿ, ಸೆಮಿನಾರು ಬೆಂಗಳೂರಲ್ಲಿ ನಡೆಸ್ತಾ ಇದ್ದಾರೆ, ಒಳ್ಳೆ ಅದ್ಭುತವಾದ ಮಾತುಗಳಿರುತ್ತೆ, ನಮ್ಮನ್ನು ನಿಮ್ಮನ್ನು ಸತ್ತ ನಂತರ ಪರಲೋಕಕ್ಕೆ ಸೇರಿಸುವಂಥ ಒಂದು ಶ್ರೇಷ್ಠ ಒಳ್ಳೆ ಮಾತುಗಳಲ್ಲಿ ಇರುತ್ತೆ ಬ್ರದರ್, ಬರ್ರಿ ಅಂತಂದರೆ, ಹೋ ಇಲ್ಲ ಬ್ರದರ್, ನಮ್ಮ ಮನೇಲಿ ಸ್ವಲ್ಪ ಕೆಲಸ ಇದೆ, ಅಮ್ಮ ಬಿಡಲ್ಲ, ಅಪ್ಪ ಬಿಡಲ್ಲ, ಅಪ್ಪ ಅಮ್ಮನವರು ನಮ್ಮ ಮನೇಲಿ ಹೊಲ ಇದೆ, ಅದು ಇದೆ ಅಂದರೆ ಕಾರಣಗಳು ನೆವಗಳು ಯಾವಾಗ ಬರುತ್ತೆ? ಆತ್ಮಕ್ಕೆ ಸಂಬಂಧಪಟ್ಟ ಕಾರ್ಯಕ್ರಮಗಳನ್ನ ಕರೆದ್ರೆ ನೆವಗಳು ಹೇಳುತ್ತೆ. ಯಾವುದು? ನೀನು ನಾನು ಧರಿಸ್ಕೊಂಡಿರುವಂಥ ಶರೀರನೇ ಪ್ರಿಯರೇ. ಇವೆಲ್ಲ ತಂತ್ರಗಳು ಪ್ರಿಯರೇ, ಇವೆಲ್ಲ ಕುತಂತ್ರಗಳು. ಅಸಲು ನಮ್ಮನ್ನ ಪರಲೋಕಕ್ಕೆ ಹೋಗುವ ಅಂದರೆ ನಾವು ಎಲ್ಲಿಂದ ಬಂದೀವಿ ಅಂದರೆ ದೇವರಿಂದ ಬಂದಂಥ ನಾವು ತಿರುಗಿ ದೇವರ ಹತ್ರ ಅಂದರೆ ಪರಲೋಕಕ್ಕೆ ಹೋಗ್ಬೇಕೆನ್ನುವಂಥ ಆಲೋಚನೆನೇ ಹುಟ್ಟಿಸಲ್ಲ ಪ್ರಿಯರೇ. ಎಷ್ಟು ಭಯಂಕರವಾದದಂದರೆ, ಬದುಕಿರುವ ತನಕ ಬರೀ ಶರೀರ ಕೋರಿಕೆಗಳನ್ನು ತೀರಿಸ್ಕೊಳ್ಳೋದಕ್ಕೋಸ್ಕರನೇ ಆತ್ಮವನ್ನು ಬಳಸ್ಕೊಂಡು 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 ಕೊನೆಗೆ ಆ ಒಂದು ನಿತ್ಯ ನರಕಾಗ್ನಿಗೆ ಪಾತ್ರವನ್ನಾಗಿ ಮಾಡುತ್ತೆ ಪ್ರಿಯರೇ ಈ ಶರೀರ. ಅಷ್ಟು ಭಯಂಕರವಾದದ್ದು ಈ ಶರೀರ ಪ್ರಿಯರೇ. ನೋಡಿ, ಗಲಾತ್ಯದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 17ನೇ ವಚನದಲ್ಲಿ ಅದನ್ನೇ ಹೇಳ್ತಾ ಇದ್ದಾರೆ ಭಕ್ತರು. ಗಲಾತ್ಯದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 17ನೇ ವಚನ.
ಯಾಕೆಂದರೆ ಶರೀರ ಭಾವವು ಅಭಿಲಾಷಿಸುವುದು ಆತ್ಮನಿಗೆ ವಿರುದ್ಧವಾಗಿದೆ.
ಹಾಂ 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 ಹಾಂ
ಆತ್ಮನು ಅಭಿಲಾಷಿಸುವುದು ಶರೀರಕ್ಕೆ ವಿರುದ್ಧವಾಗಿದೆ.
ಅಭಿಲಾಷಿಸುವುದು ಶರೀರ ಭಾವಕ್ಕೆ ವಿರುದ್ಧವಾಗಿದೆ. ಯಾಕಂದರೆ ಶರೀರ ಭಾವವು ಅಭಿಲಾಷಿಸುವುದು ಆತ್ಮನಿಗೆ ವಿರುದ್ಧವಾಗಿದೆ, ಆತ್ಮ ಆತ್ಮನು ಅಭಿಲಾಷಿಸುವುದು ಶರೀರ ಭಾವಕ್ಕೆ ವಿರುದ್ಧವಾಗಿದ್ದರೆ ಇವು ಏನು ಮಾಡ್ತವೆ ಅಂತೆ, ನೀವು ಮಾಡಲಿಚ್ಛಿಸುವುದನ್ನು ಮಾಡದಂತೆ ಇವು ಒಂದಕ್ಕೊಂದು ಹೋರಾಡುತ್ತವೆ, ಒಂದಕ್ಕೊಂದು ಹೋರಾಡುತ್ತವೆ. ಆತ್ಮನ ಕ್ರಿಯೆಗಳಂದರೆ ಶರೀರಕ್ಕಾಗಲ್ಲ, ಶರೀರದ ಕ್ರಿಯೆಗಳಂದರೆ ಆತ್ಮನಕ್ಕಾಗಲ್ಲ. ಆದ್ದರಿಂದ ಪ್ರಿಯರಾದ ದೇವರ ಮಕ್ಕಳಿರ, ಇಂದು ಕ್ರೈಸ್ತರೆಂದು ಯೇಸು ಕ್ರಿಸ್ತರ ಶಿಷ್ಯರೆಂದು ಹೇಳಿಕೊಳ್ಳುವಂಥ ನಾವು ನೀವುಗಳು ಹೇಗಿದ್ದೀವಿ ಪ್ರಿಯರೇ? ನಾವು ಅಂಗಿನಲ್ಲಿದ್ದೇವೆ ಅಂತೆ, ಅಂಗಿನಲ್ಲಿದ್ದೇವೆ ಅಂತೆ. ಯಾವ ಅಂಗಿನಲ್ಲಿದ್ದೇವೆ ಅಂತಂದರೆ ಆತ್ಮಾನುಸಾರವಾಗಿ ನಡೆಯುವಂಥ ಅಂಗಿನಲ್ಲಿದ್ದೇವೆಯೇ ಹೊರತು ಶರೀರ ಭಾವ ಅನುಸಾರವಾಗಿ ಅನುಸರಿಸುವಂಥ ಅಂಗಿನಲ್ಲಿಲ್ಲ. ಆ ಮಾತು ಸಹ ರೋಮಪುರದವರಿಗೆ ಬರೆದ ಪತ್ರಿಕೆ 8ನೇ ಅಧ್ಯಾಯ 12ನೇ ವಚನದಿಂದ ನಾನು 12ನೇ ವಚನದಲ್ಲಿ 12-13 ನೋಡುವುದಕ್ಕೆ ಕಾಣುತ್ತೆ.
ಹೀಗಿರಲಾಗಿ ಸಹೋದರರೇ, ನಾವು ಅಂಗಿನಲ್ಲಿ, ಆದರೆ ಪವಿತ್ರಾತ್ಮನ
ಸಹೋದರರೇ, ನಾವು ಅಂಗಿನಲ್ಲಿದ್ದೇವೆ, ಆದರೆ ಪವಿತ್ರಾತ್ಮಾನುಸಾರ ನಡೆಯುವ ಅಂಗಿನಲ್ಲಿದ್ದೇವೆಯೇ ಹೊರತು ಶರೀರ ಭಾವವನ್ನು ಅನುಸರಿಸಿ ಬದುಕಬೇಕೆಂಬ ಅಂಗಿನಲ್ಲಿಲ್ಲ. ಪವಿತ್ರಾತ್ಮಾನುಸಾರ ನಡೆಯುವಂಥ ಅಂಗಿನಲ್ಲಿದ್ದೇವೆಯೇ ಹೊರತು ಈ ಶರೀರ ದೀನ ಸ್ವಭಾವದಲ್ಲಿ ನಾವು ಅನುಸರಿಸುವುದಕ್ಕೆ ಅಂಗಿನಲ್ಲಿಲ್ಲ ಪ್ರಿಯರೇ. ಅದಕ್ಕೆ ಈಗ ಈ ಭಯಂಕರವಾದಂಥ ಶರೀರದಿಂದ ನಾವು ತಪ್ಪಿಸ್ಕೊಳ್ಬೇಕು, ಪರಲೋಕಕ್ಕೆ ಸೇರಬೇಕು, ಜೀವಿಸಬೇಕು. ಹಾಗಾದ್ರೆ ನಾವೇನು ಮಾಡ್ಬೇಕಂದ್ರೆ ಈ ಶರೀರದಲ್ಲಿರುವಂಥ ದುರಭ್ಯಾಸಗಳನ್ನು ನಾಶ ಮಾಡಬೇಕು. ಹಾಗೆ ನಾಶ ಮಾಡಬೇಕಾದ್ರೆ ನಮಗೆ ಯಾರ ಸಹಾಯ ಬೇಕು ಗೊತ್ತಾ? ನಮಗೆ ಪವಿತ್ರಾತ್ಮ ದೇವರ ಸಹಾಯ. ನೋಡಿ ಅಲ್ಲೇ ಇದೆ ನೋಡಿ, 13ನೇ ವಚನ ಒಂದು ಸಲ ನೋಡೋಣ. ನೀವು ಶರೀರ ಭಾವವನ್ನು ಅನುಸರಿಸಿ ಬದುಕಿದರೆ ಸಾಯುವುದು ನಿಶ್ಚಯ, ನೀವು ಪವಿತ್ರಾತ್ಮನಿಂದ ದೇಹದ ದುರಭ್ಯಾಸಗಳನ್ನು ನಾಶ ಮಾಡುವುದಾದರೆ ಜೀವಿಸುವಿರಿ. ಯಾರಿಂದಂತೆ? ಪವಿತ್ರಾತ್ಮನಿಂದ ದೇಹದ ದುರಭ್ಯಾಸಗಳನ್ನು ನಾಶ ಮಾಡುವುದಾದರೆ ಜೀವಿಸುವಿರಿ. ಯಾರಿಂದಂತೆ? ಪವಿತ್ರಾತ್ಮನಿಂದ ದೇಹದ ದುರಭ್ಯಾಸಗಳನ್ನು ಸಾಯಿಸ್ಬೇಕಂತೆ. ಅಂದರೆ ಈ ದಿನ ನಾವು ನೀವು ದೀಕ್ಷಾ ಸ್ನಾನ ತೆಗೆದುಕೊಂಡಂಥ ನಮ್ಮಲ್ಲಿ ಸಹಾಯಕರಾಗಿ ಬಂದಂಥ ಪವಿತ್ರಾತ್ಮರ ಸಹಾಯ ಮೂಲಕ ನಾವು ನೀವು ನಮ್ಮ ಶರೀರದಲ್ಲಿ ಬರುವಂಥ ದುರಭ್ಯಾಸಗಳನ್ನು ಸಾಯಿಸ್ಬೇಕಂತ ಪ್ರಿಯರೇ. ಹಾಗೇನೆ ಏನು ಮಾಡ್ಬೇಕಂತೆ? ಪವಿತ್ರಾತ್ಮ. ಈಗ ದೀಕ್ಷಾ ಸ್ನಾನ ತೆಗೆದುಕೊಂಡವರು ಸೇಫು, ಹೇಗೆಂದರೆ ಸಾಯಿಸೋದಕ್ಕೆ ಪವಿತ್ರಾತ್ಮ ದೇವರು ಸಹಾಯವಾಗಿರ್ತಾರೆ. ಆದರೆ ದೀಕ್ಷಾ ಸ್ನಾನ ತೆಗೆದುಕೊಳ್ಳದವರಂಥ ಪರಿಸ್ಥಿತಿ ಹೇಗೆ ಹೇಳಿ? ಆದ್ದರಿಂದ ದೀಕ್ಷಾ ಸ್ನಾನ ತೆಗೆದುಕೊಳ್ಳದೇ ಇರುವಂಥವರು ಯಾರಾದರೂ ಇದ್ದರೆ ಒಂದ್ಸಲ ಆಲೋಚನೆ ಮಾಡಿ, ನಾವು ನೀವು ಧರಿಸಿರುವಂಥ ಶರೀರವೇ ನಮಗೆ ಶತ್ರು. ಈ ಶರೀರ ನಿತ್ಯ ನರಕಾಗ್ನಿಗೆ ನಮ್ಮನ್ನು ಪಾತ್ರರನ್ನಾಗಿ ಮಾಡಿ, ಆ ನಿತ್ಯ ಶಿಕ್ಷೆಗೆ ನಮಗೆ ಪಾತ್ರರನ್ನಾಗಿ ಮಾಡಿ, ನಮ್ಮ ತಂದೆಯಾದ ದೇವರಿಂದ ನಮ್ಮನ್ನು ದೂರ ಮಾಡಿ ಆ ಭಯಂಕರವಾದ ನಿತ್ಯ ನರಕಾಗ್ನಿ ನಡೆಸುತ್ತೆ. ಅದರಿಂದ ನಾವು ತಪ್ಪಿಸಲ್ಪಡಬೇಕಾದ್ರೆ, ಅದರಿಂದ ನಾವು ರಕ್ಷಿಸಲ್ಪಡಬೇಕಾದ್ರೆ, ನಾವು ನೀವು ಇದನ್ನು ದೀಕ್ಷಾ ಸ್ನಾನ ತೆಗೆದುಕೊಂಡು ನಮ್ಮಲ್ಲಿರುವಂಥ ಪಾಪಗಳನ್ನು ಯೇಸು ಕ್ರಿಸ್ತರ ಪರಿಶುದ್ಧವಾದ ರಕ್ತದ ಮೂಲಕ ತೊಳೆಯಲ್ಪಟ್ಟವರಾಗಿ ಪವಿತ್ರಾತ್ಮ ದೇವರನ್ನು ನಾವು ಸಹಾಯಕರನ್ನಾಗಿ ಅಂಗೀಕರಿಸಿ ಅವರ ಸಹಾಯದ ಮೂಲಕ ಈ ದೇಹದ ದುರಭ್ಯಾಸಗಳನ್ನು ನಾಶ ಮಾಡುವುದಾದರೆ ನಾವು ಜೀವಿಸ್ತೀವಿ ಪ್ರಿಯರೇ. ಇನ್ನು ಕೊನೆಯದಾಗಿ ನಾನು ಒಂದು ಮಾತು ಹೇಳಿ ನಾನು ಮುಗಿಸಿಬಿಡ್ತೀನಿ ಪ್ರಿಯರೇ, ಸಮಯ ಆಯಿತು. ನಾವು ಕ್ರೈಸ್ತರೆಂದು ಹೇಳ್ಕೊಳ್ಳುವಂಥ ನಾವು ಇಷ್ಟೆಲ್ಲ ಸತ್ಯವನ್ನು ತಿಳಿದುಕೊಂಡಂಥ ನಾವುಗಳು ಪ್ರಿಯರೇ, ಒಂದು ವೇಳೆ ಯಾರನ್ನಾದರೂ ಮನುಷ್ಯರನ್ನ ಶತ್ರುಗಳನ್ನಾಗಿ ನೋಡಿದ್ರೆ ಖಂಡಿತವಾಗಿ ದೇವರು ಮಾತ್ರ ಸಹಿಸಲ್ಲ. ಅನ್ಯರೇನೋ ದೇವ್ರ ಬಗ್ಗೆ ತಿಳಿದಿಲ್ಲ, ಅವರು ಒಂದು ಲೆಕ್ಕಕ್ಕೆ ಏನೋ ಬಿಡ್ಬೋದು. ಆದರೆ ನಾವು ನೀವುಗಳು ಈ ದಿನ ಅದು ದೇವರ ಜ್ಞಾನವನ್ನು ತಿಳ್ಕೊಂಡಿವಿ. ಆದ್ದರಿಂದ ಮನುಷ್ಯರನ್ನು ಯಾರು ಸಹ ನಾವು ಶತ್ರುಗಳಾಗಿ ಭಾವಿಸಬಾರ್ದು. ಒಂದು ವೇಳೆ ನಾವು ಏನೋ ಬುಡಪ್ಪ ಮೇಲ್ಗಡೆ ಯಾರು ಶತ್ರುಗಳಿಲ್ಲ ಅನ್ನುವ ಹಾಗೆ ಇಟ್ಕೊಂಡು ಮನಸ್ಸಿನಲ್ಲಿ ಎಲ್ಲೋ ಒಬ್ಬರ ಮೇಲೆ ಏನಾದರೂ ಒಂದು ಸ್ವಲ್ಪ ದ್ವೇಷ ಇಟ್ಟರೆ ಖಂಡಿತವಾಗಿ ಒಂದು ಹೃದಯದ ಆಲೋಚನೆಗಳನ್ನು ಗ್ರಹಿಸಬಲ್ಲ ದೇವರ ಕೈಗೆ ನಾವೆಲ್ಲರೂ ಸಹ ಸಿಕ್ಕಿಬೀಳುವುದು ಖಚಿತ. ಆದ್ದರಿಂದ ಇಲ್ಲಿಗೆ ನಾನು ದೇವರ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಕಣ್ಣುಗಳನ್ನು ಮುಚ್ಚಿಕೊಳ್ಳೋದಾದರೆ ಚಿಕ್ಕ ಪ್ರಾರ್ಥನೆ ಮಾಡ್ಕೊಂಡು ಮುಗಿಸೋಣ. ನಮ್ಮನ್ನು ಬಹಳವಾಗಿ ಪ್ರೀತಿಸುವಂತಹ ಪ್ರೀತಿಯ ಪರಲೋಕದಲ್ಲಿರುವ ನಮ್ಮ ತಂದೆಯಾದ ದೇವರೇ, ನಿಮ್ಮ ಉನ್ನತವಾದ ಶ್ರೇಷ್ಠವಾದ ನಾಮಕ್ಕೆ ಸ್ತೋತ್ರಗಳು, ವಂದನೆಗಳಪ್ಪ. ಇಲ್ಲಿಯವರೆಗೂ ನಿಮ್ಮ ಕೃಪೆ ಕರುಣೆ ಮೂಲಕ ಅಪ್ಪ ಪವಿತ್ರಾತ್ಮ ದೇವರ ಸಹಾಯವನ್ನು ಕೊಟ್ಟು ತಂದೆ, ಯಾರು ನಿನ್ನ ಶತ್ರು ಎನ್ನುವಂತಹ ವಿಷಯದ ಬಗ್ಗೆ ಒಂದು ಸ್ವಲ್ಪ ಸಮಯದವರೆಗೂ ತಂದೆ ಅಪ್ಪ ಮಾತನಾಡಿಕೊಳ್ಳುವುದಕ್ಕೆ ನೀವು ಕೊಟ್ಟಂಥ ಅವಕಾಶದ ನಿಮಿತ್ತ ನಿಮಗೆ ಕೃತಜ್ಞತೆಗಳನ್ನು ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೀನಿ ತಂದೆ. ಈ ರೀತಿ ನಮ್ಮನ್ನು ಪ್ರೋತ್ಸಾಹ ಕೊಟ್ಟು ನಮ್ಮನ್ನು ತಂದೆ ನಿಮ್ಮ ಸೇವಕರನ್ನಾಗಿ ಮಾಡೋದಕ್ಕೆ, ಯಥಾರ್ಥವಾಗಿ ನಿಮ್ಮ ಸೇವೆಯನ್ನು ಮಾಡುವಂಥ ಸೇವಕರನ್ನಾಗಿ ಮಾಡುವುದಕ್ಕೆ ತಂದೆ ಪ್ರಯಾಸ ಪಡ್ತಿರುವಂಥ ನಮ್ಮ ಆತ್ಮಿಕ ತಂದೆಯವರು, ನಿಮ್ಮ ಸೇವಕರು ಆಗಿರುವಂಥ ರಾಮು ಸರ್ ಅವರನ್ನು ಜ್ಞಾಪಕ ಮಾಡಿಕೊಳ್ಳಿ. ಹಾಗೆಯೇ ಅನೇಕ ಸೇವಕರು ತಂದೆ ಪ್ರತಿದಿನ ಬೆಳಗ್ಗೆಯ ಜಾವದಲ್ಲಿ ಗೂಗಲ್ ಮೀಟಲ್ಲಿ ತಂದೆ ನಿಮ್ಮ ಶ್ರೇಷ್ಠವಾದ ಮಾತುಗಳನ್ನ ಹೇಳಿ ನಮ್ಮನ್ನು ಬಲಪಡಿಸುತ್ತಾ ನಮ್ಮನ್ನು ಪರಲೋಕಕ್ಕೆ ಪಾತ್ರನಾಗಿ ಮಾಡುವಂಥ ಪ್ರಯತ್ನದಲ್ಲಿದ್ದಾರೆ ತಂದೆ. ಅವರೆಲ್ಲರನ್ನು ಸಹ ಆಶೀರ್ವಾದಿಸಿರಿ, ಬಲಪಡಿಸಿರಿ, ಕರುಣಿಸಿರಿ, ಕಾಪಾಡಿ ಎಂದು ಕೇಳಿಕೊಳ್ತಾ ಇಲ್ಲಿವರೆಗೂ ನಿಮ್ಮ ಕೃಪೆ ಮೂಲಕ ನಮಗೆ ಒಂದು ಅಪ್ಪ ಅವಕಾಶ ಕೊಟ್ಟಿದ್ದಕ್ಕಾಗಿ ನಿಮಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಇಂದು ಚಿಕ್ಕ ಪ್ರಾರ್ಥನೆಯನ್ನು ಯೇಸು ಕ್ರಿಸ್ತರ ಪವಿತ್ರವಾದ ನಾಮದಲ್ಲಿ ನಿಮಗೆ ಸಮರ್ಪಿಸಿ ಬೇಡಿಕೊಂಡ್ಕೊಳ್ತಾ ಇದ್ದೇನೆ ಅಪ್ಪ ಪರಲೋಕದಲ್ಲಿರುವ ನಮ್ಮ ತಂದೆಯೇ, ಆಮೇನ್. ಎಲ್ಲರಿಗೂ ವಂದನೆಗಳು.